ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V Vlogs,
Welcome to Cherry Vlogs.
A V C ಚ ವ್ಲಾಗ್ಸ್.
ಹ್ಞೂ ಎ ವಿ ಸಿ ವ್ಲಾಗ್ಸ್.
ಅದೇನಪ್ಪ ಮೂತಿ ಎಲ್ಲ ಮಣ್ಣು ಮಾಡ್ಕೊಂಡ ನೋಡು, ಏನಕ್ಕೆ ಅಂದರೆ ಇಲ್ಲಿ ಓಡಾಡಿ ಓಡಾಡಿ ಓಡಾಡಿ.
ಹ್ಞೂ
ಓಕೆ, ಈಗ ನಾವು ಹೊಸ ಮನೆ ಹತ್ರ ಇದ್ದೀವಿ. ಇವತ್ತು ಹಬ್ಬ ಅಲ್ಲ, ಸೊ ಇಲ್ಲೂ ಬಂದು ಪೂಜೆ ಮಾಡಬೇಕಿತ್ತು, ಅದಕ್ಕೆ ಬಂದು ಅಮ್ಮ ಎಲ್ಲ ಪೂಜೆ ಮಾಡಿದ್ದು. ಅಮ್ಮ
ಆಮೇಲೆಲ್ಲ ಮಣ್ಣು ಮಾಡ್ಕೊಂಡು
ಅಯ್ಯ, ಅಲ್ಲಿ ಬರ್ತಾ ಇದ್ದೆ, ಮಣ್ಣಾಗೋಯ್ತು.
ಅದು ಕಬ್ಬೇರ ತಿಂದು
ಕಬ್ಬು ಎಲ್ಲ ತಿಂದು ಕೈ ಅಂಟಿಸ್ತೈತೆ. ನೀರಿಲ್ವಾ?
ನೀರಿಲ್ಲ ಎಲ್ಲ ಐತಾ?
ನೀರೆಲ್ಲ ಐತಲ್ ಬಾ, ತೋರಿಸ್ತೀನಿ ಬಾ. ಹಂಗೇ ನಡಿ, ಸ್ಟ್ರೈಟ್ ನಡಿ.
ನನ್ನ ನೋಡಿದ್ರಾ? ನನ್ನ ತೋರಿಸು, ನನ್ನ
ಒಂದು ನಿಮಿಷ ನೋಡ್ಸ್ ತೋರಿಸ್ತೀನಿ ನೀರು. ಇಲ್ಲಿ ಲೆಫ್ಟಲ್ಲಿ ನೋಡು ತಿರ್ಗು.
ಓ ಪರವಾಗಿಲ್ಲ.
ಹಾಂ, ಎತ್ಕೋ ನೀರು.
ನನ್ನ ತೋರ್ಸು.
ಸ್ಪೆಕ್ಸು ಹೊಸ ತಗೊಂಡವನೇ, ಅದನ್ನು ತೋರಿಸು ತೋರಿಸು ಅಂತ ಹಿಂಸೆ ಕೊಡ್ತಾವನೆಲ್ಲ.
ಅದು ಏನು ಆರ್ಡಿನರಿ ಆರ್ಡಿನರಿ ಸ್ಪೆಕ್ಸ್ ಅನ್ಕೊಂಡಿದ್ಯಾ?
ಹ್ಞೂ
ಇದು ನಾರ್ಮಲ್. ಈ ಥರ ಐದು ಫ್ರೇಮ್, ಐದು ಇದು ಕೊಟ್ಟಿದ್ದಾರೆ ಲೆನ್ಸಸ್. ಈ ಥರ ಅಂಟಿಸೋದು.
ನೀಟಾಗಿ ಅಂಟಿಸ್ಕೊ.
ಅದೇ ಅಂಟಿಸ್ತೀನಿ, ಇಟ್ಕೊಳ್ಳಮ್ಮ ಇದೊಂದು ನಿಮಿಷ.
ಅಯ್ಯ, ನನ್ನ ಕೈಲಿ ಆಗಲ್ಲ
ಒಂದು ನಿಮಿಷ ಸ್ಪೆಕ್ಸ್ ನೀಟಾಗಿ ಅವ್ರಿಗೆ ತೋರ್ಸಕ್ಕೆ.
ಕೊಡು ಕೊಡು ಕೊಡು, ನನ್ನ ಕೊಡು.
ಆಗಲ್ಲ, ಕೆಳಗಡೆ ಬಿಡು.
ನನ್ನ ಕೊಡುವಂತೆ ನೀನೇ.
ಹ್ಞೂ
ಓಕೆ, ಇದು ಏನಂದರೆ ಎಲ್ಲಾನ ಕೂಲ್ ವೆದರ್ ಇರುತ್ತಲ್ಲ ಆ ಟೈಮಲ್ಲಿ ಇದನ್ನು ಹಾಕೊಂಡು ಯೂಸ್ ಮಾಡೋದು.
ಹ್ಞೂ
ಸೊ ಬಿಸಿಲಿಗೊಂದು ಕೊಟ್ಟಿದ್ದಾರೆ, ಬಿಸಿಲಿಗೆ ಆ್ಯಕ್ಚುಲಿ ಮೂರು ಕೊಟ್ಟಿದ್ದಾರೆ, ಇದೊಂದು ಮತ್ತು ನಾರ್ಮಲ್ ಒಂದು, ಆಮೇಲೆ ಇನ್ನೊಂದು ಇದು ಫಂಕ್ಷನ್ಸ್ ಅಲ್ಲಿ ಇಲ್ಲಿ ಹೋದಾಗ, ಈವೆಂಟ್ಸ್ ಅದು ಇದಕ್ಕೆ ಹೋದಾಗ ಅದಕ್ಕೊಂದು
ಇಟ್ಕೊ ಇವನ್ನ. ಹ್ಞೂ
ಕೊಟ್ಟಿದ್ದಾರೆ. ಸೊ ಹೆಂಗಿದೆ ಸ್ಪೆಕ್ಸ್?
ಸ್ಪೆಕ್ಸ್ ಚೆನ್ನಾಗಿದೆ.
Specs with goggles.
ಆಚೆ ಎಲ್ಲ ಪ್ಲಾಸ್ಟಿಕ್ ನಡೀತಾ ಇದೆ.
ಹೌದು, ಇನ್ನೊಂದು ಟೂ ಮಂತ್ಸ್ ಕೆಲಸ ಇದೆ.
ಹ್ಞೂ
ಸೊ ಎಲ್ಲ ಕೇಳ್ತಿದ್ದೀರಾ ಯಾವಾಗ ಆಗುತ್ತೆ ಮನೆ, ಯಾವಾಗ ಆಗುತ್ತೆ ಅಂತ. ಸೊ ಟೂ ಮಂತ್ಸ್ ಆಗುತ್ತೆ. ಏನಂದರೆ ಪಾಪ ಅವ್ರಿಗೆ ಕೆಲಸ ಕೊಟ್ಟಿದ್ದೀವಿ, ಅವ್ರಿಗೆ ಮಾಡೋಕ್ಕೆ ಬಿಡಬೇಕು. ನಾವು ಅರ್ಜೆಂಟ್ ಮಾಡಿ ಆ ಥರ ಮಾಡಿ ನಮಗೆ ಬೇಗ ಬೇಕು ಅಂದರೆ ಅದು ಆಗದಿರೋ ಕತೆ. ಯಾವುದೇ ಆಗಲಿ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗುತ್ತೆ. ಸೊ ಪರವಾಗಿಲ್ಲ, ಲೇಟ್ ಆಗಿದ್ರೂ ಲೇಟೆಸ್ಟಾಗಿ ಬರಬೇಕು ಮನೆಗೆ.
ಹ್ಞೂ
ಏನಂತೀಯ ಆಚಾರ್ಯ?
ಓಕೆ, ಇದು ಅಮ್ಮ ರೂಮ್ ಮಾತೆತ್ತು ಓಡ್ ಬರ್ತಾರೆ ಇಲ್ಲಿಗೆ. ಚೆನ್ನಾಯ್ತು ಬಿಡಮ್ಮ ನಿನ್ನ ರೂಮು. ಹಾಂ, ನಿನ್ನ ರೂಮ್ ಚೆನ್ನಾಗಿದೆ.
ಆಯ್ತು.
ಓಕೆ, ಮೇಲೋಗೋಣ ನಡಿ.
ನಿನ್ನ ರೂಮ್ ಏನು ನೋಡಿದ್ದೆ ನೋಡಿದ್ದೆ ಬಿಡು, ಚೆನ್ನಾಗೇ ಐತೆ, ಏನಕ್ಕೆ ನೋಡ್ತೀಯ ಅಲ್ವೇನಮ್ಮ?
ಅದೇ
ತೋರ್ಸಿಲ್ವಲ್ಲ.
ಬಿಡು, ಕೊಡಿ ಒಂದು ನಿಮಿಷ.
ತೋರ್ಸಿಲ್ವಲ್ಲ.
ಎಲ್ಲಾರ್ದು ಕಂಪ್ಲೇಂಟ್, ನೀವು ಬಂದ್ರೆ ವೇಣು ಬರಲ್ಲ. ತಗೋ ಇಟ್ಕೋ, ಸರಿನಾ?
ಇದು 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 ಬೇಕು ಇಲ್ಲಿ ತೋರಿಸ್ಬೇಕು.
ಇಲ್ಲ ಇಲ್ಲ,
ಬರ್ಬೇಕು ಅಂದ್ರೆ ಎರಡು ಫ್ಲೋರ್ ಹತ್ಕೊಂಡ್ ಬರ್ಬೇಕು.
ಹಾ ಏನು ಕತ್ಕೊಂಬತ್ತೀಯ?
ಹಾ.
ನಾನು
ಅವನಿಗೆ ಫೋನ್, ಅವನಿಗೆ ಒಂದು ಕಾಲ್ ಹಾಕಿದ್ರೆ ಇಳಿದು ಬರ್ತಾನೆ. ಹ್ಮ್ ನೋಡಿ, ಇದು ಸನ್ರೂಫ್ ಓಪನ್ ಆಗಿರುತ್ತೆ ಇದು.
ಸನ್ ರೂಫ್ ತೋರ್ಸು.
ಅಂದರೆ ಅಲ್ಲಿ ಇದು ಬರುತ್ತೆ, ಏನದು ಗ್ಲಾಸ್ ಬರುತ್ತೆ.
ಗ್ಲಾಸ್
ಗ್ಲಾಸ್ ಅಲ್ಲ ಅದು,
ಇದು ಕಣ, ಅದೇನಂತಾರೆ, ಫೈಬರ್ ಫೈಬರ್.
ಫೈಬರ್. ಫೈಬರ್ ಅಂದರೆ ಗ್ಲಾಸ್ ಥರ ಬರುತ್ತದು.
ಕಿಟಕಿ ಹಾಕಿದ್ರು ನೋಡಮ್ಮ, ಇಲ್ಲಿ ವಿಂಡೋ ಹಾಕಿದ್ದಾರೆ ನನ್ನ ರೂಮಲ್ಲಿ.
ಓ, ವಿಂಡೋ ಹಾಕಿದ್ರಾ?
ಎರಡು ಕಡೆನೂ ಹಾಕಿದ್ದಾರೆ. ಫುಲ್ ಟಾಪ್ ಹೋಗೋಣ ಬಾ ಈಗ.
ಬಾಲ್ಕನಿ. ಓಯ್
ನಮ್ಮ ಡ್ಯಾಡಿ ನೋಡಿ ಫುಲ್ ಹೀರೋ ಥರ ಹತ್ತವ್ರೆ. ಸಲ್ಲು ಬಾಯ್ ರವಿ, ಏ ಹುಷಾರು ಹುಷಾರು.
ರಮ್ ರಮ್ಮಿ ಬಾಯ್, ಹುಷಾರು ರಮ್ಮಿ ಬಾಯ್.
ನೋಡಿ ಎಲ್ಲ ಹೆಂಗ್ ಕೂತ್ಕೊಂಡು, ಏನಮ್ಮ ಕೂತ್ಕೊಂಡು ಏನು ಯೋಚನೆ ಮಾಡ್ತಾ ಇದ್ದೀರಾ?
ಎಲ್ಲ ನೋಡ್ತಾ ಇದೀವಿ ಕುತ್ಕೊಂಡು, ಚೆನ್ನಾಗ್ ಕಾಣಿಸ್ತೈತೆ, ಅದಕ್ಕೆ ಎಲ್ಲ ನೋಡ್ತಾ ಇದೀವಿ.
ಜೋರಾಗಿ ಹೇಳು.
ಎಲ್ಲ ಕಾಣಿಸ್ ಚೆನ್ನಾಗ್ ಕಾಣುತ್ತೆ ಇಲ್ಲಿ, ಅದಕ್ಕೆ ಕುತ್ಕೊಂಡು ನೋಡ್ತಾ ಇದೀವಿ.
ನಾನು ಅದೇ ಹೇಳ್ತಾ ಇದ್ದೆ, ನಾನು ನೀನೇನಾರು ಆಚೆ ಹೋದ್ರೆ ಅಮ್ಮ ಡ್ಯಾಡಿ ಇಲ್ಲಿ ಕುತ್ಕೊಂಡು ನಮ್ಗೆ ನೋಡ್ಬೋದಲ್ಲಿ ಬರೋದನ್ನ.
ನೋಡಿ ಇಲ್ಲಿಂದ ವ್ಯೂ ಪಾಯಿಂಟ್ ತೋರಿಸ್ತೀನಿ.
ಗೆಳತಿ ನನ್ನ ಗೆಳತಿ, ತೆರೆದೆ ಮನದ ಕಿಟಕಿ, ಕರುಣಿಸೋ ಪ್ರೇಮಧಾರೆ ಬಯಕೆಯ ತೋರದೆ. ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ.
ಎಲ್ಲ ಪ್ಲಾಸ್ಟಿಂಗ್ ಆಗಿದೆ ಅಂದರೆ ಈ ಕಡೆ ಎಲ್ಲ ಆಗಬೇಕು. ಅಲ್ಲಿ ಫುಲ್ ಪ್ಲಾಸ್ಟಿಂಗ್ ಮಾಡ್ತಾರಲ್ಲ, ಆ ಕಡೆ ಒಂದೊಂದೇ ಕಡೆ ಮಾಡ್ಕೊಂಬೋದು. ಇವಾಗ ಫ್ರಂಟಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಆ ಕಡೆ ಎಲ್ಲ ಪ್ಲಾಸ್ಟಿಂಗ್ ಮಾಡೋರೆ. ಓಕೆ, ನಾವು ಇವಾಗ ಸೊ ಪಾಪ ಮರಿಗಳಿಗೆ ಊಟ ಹಾಕಕ್ಕೆ ಬಂದ್ವಿ, ಅಲ್ಲ ಸಾರಿ ನಾ ಇದಕ್ಕೆ ಊಟ ಹಾಕಕ್ಕೆ ಬಂದ್ವಿ.
ಮರಿಗಳನ್ನ ನೋಡಿ ಇಲ್ಲಿ ಆರಾಮಾಗೆ ಬೆಚ್ಚಿಗೆ ಮಲಗೈತೆ. ಮೂರು ಇದು ನೋಡಿದೆ ಗುಲ್ಟಲ್ಗೈತೆ ಬಂಗಾರ.
ಹ್ಞೂ
ಆಯ್ತು ಸುಮ್ಮನೆ ಇರಪ್ಪ. ಪಚ್ಚ ಪಚ್ಚ ಪಚ್ಚ, ಆಯ್ತಾಯ್ತು ಪಚ್ಚ.
ನಾ ನಾವಿಲ್ಲಿ ಇದ್ಬಿಟ್ಟಿದ್ರೆ ರೇಂಜೇ ಬೇರೆ ಇರ್ತಿತ್ತು.
ಚಳಿ ಇರುತ್ತೆ ಅಂತ ಒತ್ಸಿದೀವಿ ಅಷ್ಟೇ, ಆಮೇಲೆ ತೆಗಿತೀವಿ.
ಓಕೆ, ಇಲ್ಲಿ ಊಟ ಮಾಡ್ತಾಯಿತ್ತು ಪಾಪ. ಏನದು ನಾನ್ ವೆಜ್ ತಂದು ಹಾಕಿದ್ವಿ ಇದಕ್ಕೆ,
ಪಾಪ ಅವು ಅದು ಮರಿ ಹತ್ರನೇ ಇರುತ್ತೆ, ಬಿಟ್ಟೋಗಿ ಊಟ ಹುಡಿಕೊಂಡು ಹೋಗ್ಬೇಕು ಅಂದರೆ ಅದು ಪಾಪ ಎಲ್ಲೋಗುತ್ತೋ ಏನೋ.
ಅನ್ನ ಸಾಂಬಾರು. ಹ್ಞೂ
ಅದಕ್ಕೆ ಡೈಲಿ ಬಂದು ಅದಕ್ಕೆ ಊಟ. ಬೆಳಗ್ಗೆ ಅಲ್ಲಿ ಒಬ್ಬ ಹುಡುಗ ಬರ್ತಾನಲ್ಲ, ತೋರಿಸಿಲ್ಲ ಅಲ್ಲ ಅವನನ್ನು.
ಹ್ಞೂ ಇಲ್ಲ, ಅವನ್ನ ತೋರಿಸಿಲ್ಲ.
ಇಲ್ಲೊಬ್ಬ ಹುಡುಗ ಇದ್ದಾನೆ, ಅಂದರೆ ಇಲ್ಲಿ ಎಲ್ಲ ಬಿಲ್ ಗಾರೆ ಕೆಲಸ ಮಾಡ್ತಾರಲ್ಲ, ಸೊ ಅವ್ರ ಮಗ ಒಬ್ಬ ಇದ್ದಾನೆ. ಆ ಹುಡುಗಂಗೆ ಹೇಳ್ಬಿಡ್ತೀವಿ ಬೆಳಗ್ಗೆ ಹಾಲು.
ಆ ಅಮ್ಮಂಗೆ ಹೇಳ್ಬಿಟ್ಟಿದ್ದೀನಿ ನಾನು, ಹಾಲು ಕೊಡ್ತಾರೆ.
ಹಾಂ, ಬೆಳಿಗ್ಗೆ ಹಾಲು ಹಾಕಬೇಕು. ಸೊ ಹಾಲು ಬಿಸ್ಕೆಟ್ಟು ಇದಕ್ಕೆ. ಅದಾದಮೇಲೆ ಮಧ್ಯಾಹ್ನ ನಾವು ಬಂದರೆ ಊಟ ತಂದ್ಬಿಡ್ತೀವಿ. ಸೊ ಇನ್ ಕೇಸ್ ಬಂದಿಲ್ಲ ಅಂದರೆ ಅದಕ್ಕೆ ಊಟ ಚಿಕನ್ ಏನಾರು ಮಾಡಾಕಿ ಐವತ್ತು ರೂಪಾಯಿಗೆ, ಇಲ್ಲ ಐವತ್ತು ರೂಪಾಯಿ ಕೊಟ್ಟರೆ ಇದು ಕೊಡ್ತಾರೆ ಲಿವರ್ ಗುಂಡ್ಕಾಯಿ ಎಲ್ಲ ಒಂದು ಕೆ ಜಿ.
ಹ್ಮ್
ಸೊ ಒಂದು ಕೆ ಜಿ ಅಲ್ಲ ಸಾರಿ, ಅರ್ಧ ಕೆ ಜಿ. ಸೊ ಅವ್ರ ಕೈಯಲ್ಲಿ ತರಿಸಿ ಅವರೇ ಕುಕ್ ಮಾಡಿ ಅನ್ನ ಎಲ್ಲ ಕಲಸಿ ಇದಕ್ಕೆ ಹಾಕ್ಬೇಕು. ಸೊ ಅಕ್ಕಿ ಎಲ್ಲ ಕೊಡಿಸ್ತೀವಿ ನಾವು ಆ ಥರ.
ಹ್ಮ್
ಪಾಪ ಪಾಪ ಇವು ಯಾರು ಇದಕ್ಕೆ ಊಟ ಹಾಕ್ತಾರೆ?
ಹ್ಮ್
ಯಾರೋ ಒಬ್ರು ಕೇಳ್ತಿದ್ರಿ ಕಮೆಂಟಲ್ಲಿ, ಅದಕ್ಕೂ ಊಟ ಹಾಕ್ರಿ ನೀವು ಮಾತ್ರ ತಿಂತಾ ಇದೀರ ಅಂತ. ಸೊ ನೋಡಿರಲ್ಲ, ಸೊ ಹಳೆ ವ್ಲಾಗ್ ನೋಡಿ.
ಅವ್ರು ನೋಡಿಲ್ಲ ಅನ್ಸುತ್ತೆ ಬಿಡ.
ಸೊ ನೋಡಿ ಈಗ ಅಂದರೆ ನಾವು ಡೈಲಿ ಪ್ರತಿ ಏನು ಬೈತಿಲ್ಲ, ಬಟ್ ಏನಂದರೆ ನಾವು ಹೇಳ್ತಾ ಇರೋದು. ಸೊ ನಮ್ಮ ಏರಿಯಾದಲ್ಲೂ ಊಟ ಹಾಕ್ತೀವಿ, ಸೊ ಇಲ್ಲಿಗೂ ಬಂದು ಊಟ ಹಾಕ್ತೀವಿ. ಇಲ್ಲಿಂದ ನಮ್ಮ ಮನೆ ಇವಾಗ ನಾವು ಕಟ್ಟಿಸ್ತಿರೋ ಮನೆಗೂ ನಾವಿರೋ ಮನೆಗೂ ಹನ್ನೆರಡು ಕಿಲೋಮೀಟ್ರು. ಸೊ ಡೈಲಿ ಹನ್ನೆರಡು ಹನ್ನೆರಡು ಕಿಲೋಮೀಟ್ರು ಡೈಲಿ ನಾಲ್ಕು ಮೂರು ಮೂರು ಸತಿ ಟ್ರಾವೆಲ್ ಮಾಡ್ತೀವಿ. ಬರೋದು ಹೋಗೋದು ಬರೋದು ಹೋಗೋದು. ಸೊ ಮೂರು ಸತಿ ಮಾಡ್ತೀವಿ.
ಹ್ಮ್
ಏನಕ್ಕೆ ಅಂದರೆ ಇದಕ್ಕೆ ಊಟ ಹಾಕಿ ಮತ್ತು ಬೇರೆ ನಾಯಿಗಳಿಗೂ ಊಟ ಸಪ್ರೇಟಲ್ಲಿ ಗಾಡೀಲಿ ತಂದಿದ್ದೀವಿ. ಸೊ ಅದೆಲ್ಲ ಹಾಕ್ಬಿಟ್ಟು ಈಗ ಹೋಗ್ತೀವಿ ನಾವು. ಅಲ್ಲ ಏನು ಗೊತ್ತಾ, ಇದೇನಕ್ಕೆ ತೋರಿಸ್ತೀವಿ ಅಂದರೆ ನಮ್ಮ ಒಳ್ಳೆತನ ತೋರಿಸ್ಕೊಳಕ್ಕಲ್ಲ, ನಮ್ಮನ್ನ ನೋಡಿ ಒಂದಷ್ಟು ಜನ ಇನ್ಸ್ಪೈರ್ ಆಗಿ ಹಾಕೋರು ಇರ್ತಾರೆ. ಸೊ ನಾವೇನು ಹಂಗೆ ಅಂದ್ಬಿಟ್ಟು ರೋಲ್ ಮಾಡಲ್ಸ್ ಅಂತಲ್ಲ, ಅಂದರೆ ಹೇಳೋದು. ಸೊ ನಮ್ಮನ್ನ ನೋಡಿ ನಮ್ಮ ಉದ್ದೇಶ ಅದೇ, ನಮ್ಮ ಹಾಂ ಹೊಟ್ಟೆ ತುಂಬ ಊಟ ಮಾಡಬೇಕು.
ಸೊ ನಾವು ಒಂದು ನಮ್ಮ ಉದ್ದೇಶ ಒಂದೇ, ಯಾವ ಪ್ರಾಣಿಗಳು ಹೊಟ್ಟೆ ತುಂಬ ಊಟ ಮಾಡಿ ಮಲಗಬೇಕು, ಹೊಟ್ಟೆ ಹಸ್ಕೊಂಡು ಮಲಗಬಾರ್ದು.
ಹಾಂ
ಅದೊಂದೇ ನಮ್ಮ ಕಾನ್ಸೆಪ್ಟ್ ಅಷ್ಟೇ.
ಹೌದು, ಅಂದರೆ ನಮ್ಮ ಒಂದು ಥಿಂಕಿಂಗು ಅದೇ, ನಮ್ಮನ್ನ ನೋಡಿ ಒಂದಷ್ಟು ಜನ ಕಲೀಲಿ ಅಷ್ಟೇ.
ಹ್ಮ್
ಸೊ ಪ್ರಾಣಿಗಳಿಗೆ ಊಟ ಹಾಕಿದ್ರೆ ಅದು ಯಾವತ್ತೂ ನಿಮ್ಮನ್ನು ಕಾಯುತ್ತೆ.
ಹ್ಮ್
ಸೊ ಪ್ರಾಣಿಗಳಿಗೆ ಆದಷ್ಟು ಊಟ ಹಾಕಿ ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ.
ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಇದು ನಾನ್ ವೆಜ್ ತಿಂತೈತಿ ಇದು ಕಳ್ಳಿ.
ತಿನ್ನಮ್ಮ. ಹಾಂ ಹಾಂ, ಮರಿಗಳು ಇಲ್ಲಿದ್ದಾವೆ ಇಲ್ಲಿದ್ದಾವೆ ಇಲ್ಲಿದ್ದಾವೆ. ಬಿಡಿ ಬಿಡಿ, ಇಲ್ಲಿ ನೋಡಿ, ಇಲ್ಲ ಐತೆ.
ಹ್ಮ್
ನೋಡ್ಬಿಡ್ಬೇಕು ಮರಿನ.
ಓ ಹೆದ್ರ್ಕೊಂಡ್ಬಿಟ್ಟೈತೆ ಅದು.
ಹಾಂ, ಅದು ಅಲ್ಲಿ ಕ್ಲೋಸ್ ಮಾಡಿದ್ವಿ, ಅದಕ್ಕೆ ಎದ್ರಕಂಡದ್ ನೋಡಿದ್ದು.
ಹ್ಮ್ ಸರಿ ತಿನ್ನು ಆಯ್ತು. ಹ್ಮ್ ಪಾಪ ಮಲ್ಕೊಂಡಿದ್ದಾಳೆ.
ಹ್ಮ್
ಅಯ್ಯೋ ಕ್ಯೂಟಾಗಿ ಹೆಂಗಿದೆ ನೋಡು. ಚೆನ್ನಾಗಿ ಮುತ್ತು ಕೊಟ್ಬಿಡೋಣ ಅನ್ಸುತ್ತೆ ಹಂಗೆ.
The next day.
ನಮ್ಮ ಅಣ್ಣನ ಬರ್ಡೇ.
ಸೊ ನಮ್ಮ ಅಣ್ಣನ ಬರ್ಡೇ ಕೇಕ್ ತಗೊಂಡೋಣ ಅಂತ ಬಂದಿದ್ವಿ, ತಗೊಂಡು ಹೋಗ್ತಾ ಇದೀವಿ. ಈಗ ಹೋಗ್ಬೇಕು, ಇನ್ನೂ ಗೊತ್ತಿಲ್ಲ ಅವ್ರಿಗೆ ಕೇಕ್ ತಗೊಂಡು ಹೋಗ್ತಿರೋದು. ಹೋಗೋಣ
ಸೊ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ. ನಾಟ್ಕಾಡ್ಬೇಡ. Happy birthday to you, happy birthday to
ದೇವರನ್ನೇ ನೋಡಿಲ್ಲ ನಾನು. ಏ ಬರ್ರಮ್ಮ,
ಬರ್ರಿ ಇರ್ರಿ.
you, happy birthday to you Chalu Krishna,
ಏ ಬನ್ರಮ್ಮ ನೀವು ಎಲ್ಲ. Thank
ಪಾಪು
happy birthday
you ಏ ಒಂದು
ಕೇಕ್ ಕುಯ್ಸಿದ್ರು ಆಗಲೇ.
ಸ್ವಲ್ಪ ತೆಗಿ.
ಮ್ಯೂಟ್ ಮಾಡು.
ನಿನ್ನ ಹುಟ್ಟುಹಬ್ಬದ ದಿನ ಏನಾದ್ರು ಒಂದು ಒಳ್ಳೆ ಮಾತು.
ವರ್ಷ ಅಲ್ಲ ಅದಕ್ಕೆ
ಇನ್ನು ಆಚೆ ಅಲ್ವಾ?
ಒಳ್ಳೆ ಮಾತು.
ಇಲ್ಲ
ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿರಿ. ಇನ್ನೂ ವ್ಯೂಸು ಜಾಸ್ತಿ ಮಾಡಿಸಿ, ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿ, ವಿಡಿಯೋ ಜಾಸ್ತಿ
ಹ್ಞೂ
ಆಗ್ತಿ.
ಓಡಬೇಕು, ಆ ರೀತಿ ಇದು ಮಾಡಿ.
ಹಾಂ, ಮಾಡಿಸಿ ಎಲ್ಲರೂ ಡೈಲಿ ವಿಡಿಯೋದಲ್ಲಿ ಸಿಗ್ತೀವಿ.
ಸೊ ಇವಾಗ ಕೇಕು ತೊಗೊಂಬಂದ್ವಿ.
ಆಮೇಲೆ ಇನ್ನೂ ಒಂದು
ಮಾಡಪ್ಪ ಅಲ್ಲಡ ವ್ಲಾಗರು ಅಲ್ಲೊಬ್ಬ ಅಲ್ಲೊಬ್ಬ ರೆಡಿ ಆಯ್ತವನೆ ವ್ಲಾಗರು.
ಏನು ಮಗನೇ Atharva? Birthday to you, happy birthday to you, happy birthday to you.
ಅದಕ್ಕೆ ಬನ್ನಿ.
To you
Happy birthday to you to you.
ಹೇಳಿದ್ರಲ್ಲ ಅವರು
you
Raghavendra.
ಈಗ ನಮ್ಮ ಅಣ್ಣನ ಬರ್ಡೇಗೆ ನೋಡಿ, ಇದೇನಿದು ghee rice, chicken sambar, chicken kebab, chicken ಗೊಜ್ಜು.
ತುಂಬ ಚೆನ್ನಾಗಿದೆ.
ಇವು ಮೊಟ್ಟೆ, ಮೊಟ್ಟೆನೇ ಮರ್ತ್ಬಿಟ್ರೆ ಮೈನ್ ಡಿಶ್ ಅದು ನನಗೆ.
ಶ್ರುತಿ,
ಈಗ
ನಂಗೆ ಎರಡು ಮೊಟ್ಟೆ ಬೇಕಾಗ್ತೀಯ?
ಹ್ಞೂ
ಹುಟ್ಟುಹಬ್ಬ ನೆಪ ಅಷ್ಟೇ ಊಟ ಮಾಡೋಕ್ಕೆ.
ಹ್ಞೂ ಈಗ ಊಟ ಮಾಡಿಬಿಟ್ಟು ಅದೇ ನಮ್ಮ ಮನೆ ಹತ್ರ ಅಲ್ಲಿ ನಾಯಿ ಮರಿ ಹಾಕಿತ್ತಲ್ಲ, ಸೊ ಆ ನಾಯಿಗೆ ಊಟ ಹಾಕಕ್ಕೆ ಹೋಗ್ಬೇಕು. ಸೊ ಈಗ ಬೇಗ ಬೇಗ ಮಾಡ್ಕೊಂಡು ಹೋಗ್ತೀವಿ ಈಗ ಊಟ ಮಾಡಿಬಿಟ್ಟು.
ಸೊ ಇಲ್ಲಿ ಕಟ್ಕೊಂಡಿದ್ದೀವಿ ಆಲ್ರೆಡಿ ಚಿಕನ್.
ಹ್ಞೂ ಅದೇ ಈಗ ವೇಣು ತಿನ್ನಬೇಕು, ನಾನು ತಿನ್ನಬೇಕು, ನೆಕ್ಸ್ಟ್ ಸಿಗ್ತೀವಿ ನಿಮಗೆ.
ಓಕೆ, ಇವಾಗ ನಾಯಿಗಳಿಗೆ ಇವನ್ಗೆ ಊಟ ತಂದಿದ್ದೀವಿ, ಇವಳಿಗೆ.
ಇವಳಿಗೆ ಹ್ಞೂ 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 ಆಡಿಸ್. ಏಯ್ ಮರಿಗಳಿದಾವೆ ಬಾ, ಬಾಲ್ದಲ್ಲಿ ಹೊಡಿತೀಯ ಈ ಕಡೆ.
ಇದು ಬಾ, ಇಲ್ವಮ್ಮ? ಹ್ಞೂ, ತಿನ್ನು ತಿನ್ನು, ಆಯಿತು, ಆರಾಮ್ಸೆ ತಿನ್ನು.
ಹ್ಞೂ ಹೈ ಏಯ್
ಮತ್ತೆ ಮತ್ತೆ ಕಲಿ. ಸರಿ ಸರಿ,
ಇಲ್ಲ ನೋಡಿ, ಹ್ಞೂ ಅದು ನೋಡೋದು ಚಳಿ ಹತ್ಕೊಂಡ್ಬಿಟ್ಟೈತೆ ಅದಕ್ಕೆ.
ಇವತ್ತು ನಾನ್ ವೆಜ್
ಹ್ಞೂ
ನೆಟ್ಟಿಗೆ ತಿನ್ನಮ್ಮ.
ಇವನ್ ನೋಡು, ಅದು ನೋಡು, ಅದು ನೋಡು ಹೆಂಗ್ ಮಲ್ಗೈತೆ ಅದು. ಅಯ್ಯೋ ಇರಪ್ಪ ಎತ್ಕೊಂತೀನಿ ಒಂದ್ಸತಿ.
ಏ ಬಿಡ ಬಿಡ, ಬೇಡ, ಮಲಗಿದಾವ ಪಾಪ.
ಏ ಇಟ್ಕೊಳ್ಳ, ಏನಾಗಲ್ಲ. ಎಲ್ಲಿ ಮಲ್ಗೈತೆ ಅದು, ಎದ್ದೈತದು ತರಲೆ. ಪಚ್ಚ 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 ಆಯ್ತು ಪಚ್ಚ.
ಓಕೆ, ಇನ್ನು ನಾವು ಇದಕ್ಕೆ ಊಟ ಹಾಕಿದ್ವಿ, ಇನ್ನು ನಾವು ಮನೆಗೆ ಹೋಗ್ತೀವಿ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care, bye bye, love you all.
Love you all. ಏ.